Friends, welcome back to Kalavathi Kumar's kitchen. ಇವತ್ತು ರಾಯರ ಆರಾಧನೆ ಇರೋದ್ರಿಂದ ರಾಯರ ಪ್ರಿಯವಾದ ಒಂದು ನೈವೇದ್ಯ ನಾನು ತೋರಿಸ್ತಾ ಇದ್ದೀನಿ. ಅದೇ ಕಡಲೆಬೇಳೆ ಹಯಗ್ರೀವ. ಇದಕ್ಕೆ ಬೇಕಾಗಿರೋ ಸಾಮಗ್ರಿ ಬಂದು ಕಡಲೆಬೇಳೆ ನಾನು ಈ ರೆಡ್ ಕಪ್ ಮೆಜರ್ಮೆಂಟಲ್ಲಿ 1 ಕಪ್ ಆಗೋಷ್ಟು ನಾನು ಒಂದು 2-3 ಸತಿ ವಾಶ್ ಮಾಡಿ 1-2 ಅವರ್ ನೀರು ಹಾಕಿ ನೆನೆಸಿಟ್ಟಿದ್ದೀನಿ. ನೋಡಿ, ಇಷ್ಟು ನೆನೆಸಿದ್ರೆ ನಮಗೆ ಸಾಕಾಗುತ್ತೆ. ಇದೇ ಕಪ್ ಮೆಜರ್ಮೆಂಟಲ್ಲಿ 1.5 ಕಪ್ ಆಗೋಷ್ಟು ನಾನು ಬೆಲ್ಲ ತೊಗೊಂಡಿದ್ದೀನಿ. ಮತ್ತು ಒಂದು ಅರ್ಧ ಕಪ್ ಆಗೋಷ್ಟು ನಮಗೆ ಒಣ ಕೊಬ್ಬರಿ ತುರಿಬೇಕಾಗುತ್ತೆ. 1 ಸ್ಪೂನ್ ಗಸಗಸನ ಆಲ್ರೆಡಿ ನಾನು ಹುರಿದು ಇಟ್ಕೊಂಡಿದ್ದೀನಿ. ಒಂದು 3-4 ಬಾದಾಮಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ದ್ರಾಕ್ಷಿ ಬೇಕಾಗುತ್ತೆ ಮತ್ತು ಗೋಡಂಬಿ ಬೇಕಾಗುತ್ತೆ. ನಿಮಗೆ ಡ್ರೈ ಫ್ರೂಟ್ಸ್ ಎಷ್ಟು ಬೇಕಾ ನೀವು ಹಾಕೊಬೋದು. ಒಂದೆರಡು ಏಲಕ್ಕಿ ಬೇಕಾಗುತ್ತೆ ಮತ್ತು ಒಂದು ಸ್ವಲ್ಪ ಪಚ್ಚಕರ್ಪೂರ ಯೂಸ್ ಮಾಡ್ತಾಯಿದ್ದೀನಿ, ಒಂದು ಪಿಂಚ್ ಆಗೋಷ್ಟು. ದೇವ್ರ ನೈವೇದ್ಯಕ್ಕೆ ಯಾವತ್ತೂ ಅರೋಮಾ ಮತ್ತು ಆ ಟೇಸ್ಟ್ಗೆ ಯಾವಾಗಲೂ ನಾವು ದೇವ್ರ ನೈವೇದ್ಯಕ್ಕೆ ಪ್ರಸಾದ ಮಾಡೋದ್ನಾಗ ಆದಷ್ಟು ಸ್ವಲ್ಪ ಪಚ್ಚಕರ್ಪೂರ ಯೂಸ್ ಮಾಡೋದು ತುಂಬ ಒಳ್ಳೆಯದು. ಒಂದು 3ರಿಂದ 4 ಟೇಬಲ್ ಸ್ಪೂನ್ ಆಗೋಷ್ಟು ತುಪ್ಪ ಇದೆ. ನಾವು ಇದೆಲ್ಲ ಫ್ರೈ ಮಾಡ್ಕೊಂಡು ನಿಮ್ಗೆ ಎಷ್ಟು ಬೇಕು ಅಷ್ಟು ನೀವು ನೋಡಿ ಯೂಸ್ ಮಾಡ್ಬೋದು. ಈಗ ಹೇಗೆ ಮಾಡೋದಂತ ನೋಡೋಣ. ಮೊದಲಿಗೆ ನಾವು ಈ ಕಡಲೆಬೇಳೆ ನೀರೆಲ್ಲ ಬಸ್ಬಿಟ್ಟು ಕುಕ್ಕರ್ಗೆ ಹಾಕೊಂಡು ಒಂದು 2 ವಿಸಿಲ್ ಹಾಕ್ಸ್ಕೊತಾ ಇದ್ದೀನಿ. ನಾವು ಯಾವ ಕಪ್ ಮೆಜರ್ಮೆಂಟಲ್ಲಿ ತೊಗೊಂಡಿರ್ತೀರೋ ಆ ಕಪ್ಪನ್ನು ಮೆಜರ್ಮೆಂಟಲ್ಲೇ 2 ಕಪ್ ಆಗೋಷ್ಟು ನಾನು ನೀರು ಯೂಸ್ ಮಾಡ್ತಾಯಿದ್ದೀನಿ. ಒಂದು 2ರಿಂದ 3 ವಿಸಿಲ್ ಆದರೆ ನಮಗೆ ಸಾಕಾಗುತ್ತೆ. ಕಡಲೆಬೇಳೆ ನೆನೆಸೋದು ಯಾಕಂದರೆ ಬೇಗ ಬೇಯುತ್ತೆ ಅಂತ ನೋಡಿ. ಇದಕ್ಕೆ ನಾನು 2 ಕಪ್ ಆಗೋಷ್ಟು ನೀರು, ನಾವು ಯಾವ ಕಪ್ಪಲ್ಲಿ ಮೆಜರ್ಮೆಂಟ್ ತೊಗೊಂಡಿರ್ತೀರಲ್ಲ ಆ ಕಪ್ಪಲ್ಲೇ ನೀರು ಹಾಕ್ಕೊತಾ ಇದ್ದೀನಿ ನಾನು. ಈಗ ಕುಕ್ಕರ್ ಗ್ಯಾಸ್ಕೆಟ್ ಮುಚ್ಚಿಬಿಟ್ಟು 2 ವಿಸಿಲ್ ನಾವು ಹಾಕ್ಸ್ಕೊಬೇಕಾಗುತ್ತೆ. ಫ್ರೆಂಡ್ಸ್, ನಾವು ಕುಕ್ಕರ್ ಕಡಲೆಬೇಳೆ ವಿಸಿಲ್ ಹಾಕಿಸೋದಕ್ಕೆ ನಾವು ಸ್ವಲ್ಪ ಈ ಒಣ ಕೊಬ್ಬರಿನ ಸ್ವಲ್ಪ ನಾನು ಬಿಸಿ ಮಾಡ್ಕೊತೀನಿ. ಯಾಕಂದರೆ ಸ್ವಲ್ಪ ತಣ್ಣಗಿರೋದ್ರಿಂದ ಅದು ತುರಿದ್ಬಿಟ್ಟು ನಾವು ಫ್ರಿಜ್ಜಲ್ಲಿ ಸ್ಟೋರ್ ಮಾಡೋದ್ರಿಂದ ಸ್ವಲ್ಪ ನಾನು ಬಿಸಿ ಮಾಡ್ಕೊತೀನಿ. ಬಿಸಿ ಮಾಡಿ ಸೈಡ್ ಇಟ್ಕೊತೀನಿ ನಾನು. ಕೊಬ್ಬರಿ ಆಯಿತು, ನಾನು ಬಿಸಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನೆಕ್ಸ್ಟು ಗಸಗಸೆನಷ್ಟೇ ಸ್ವಲ್ಪ ನಾನು ಬಿಸಿ ಮಾಡ್ಕೊತೀನಿ. ಯಾಕಂದರೆ ಆಲ್ರೆಡಿ ನಾವು ಬಿಸಿ ಮಾಡ್ಕೊಂಡಿದ್ರಿಂದ ಸುಮ್ಮನೆ ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ನಮಗೆ ಸಾಕಾಗುತ್ತೆ ಗಸಗಸೆ. ಇಷ್ಟಾದರೆ ನಮಗೆ ಸಾಕಾಗುತ್ತೆ. ಇವಾಗ ಇದನ್ನು ನಾವು ಕೊಬ್ಬರಿ ಇದಕ್ಕೇ ಮಿಕ್ಸ್ ಮಾಡ್ಕೊಳ್ಳೋಣ. ನೆಕ್ಸ್ಟ್ ಇದೇ ಪ್ಯಾನ್ಗೆ 1-2 ಸ್ಪೂನ್ ತುಪ್ಪ ಹಾಕ್ಕೊಂಡು ನಾವು ದ್ರಾಕ್ಷಿ, ಗೋಡಂಬಿ ಮತ್ತು ಬಾದಾಮಿನ ತುಪ್ಪದಲ್ಲಿ ಫ್ರೈ ಮಾಡ್ಕೊಳ್ಳೋಣ. 1-2 ಸ್ಪೂನ್ ಆಗೋಷ್ಟು ನಾನು ಸೇರಿಸ್ಕೊತಾ ಇದ್ದೀನಿ. ಇವಾಗ ನಾನು ಗೋಡಂಬಿ ಸ್ವಲ್ಪ ನಾವು ತುಪ್ಪದಲ್ಲೇ ಫ್ರೈ ಮಾಡ್ಕೊಳ್ಳೋಣ, ಮೀಡಿಯಮ್ ಫ್ಲೇಮಲ್ಲೇ. ನೆಕ್ಸ್ಟು ಬಾದಾಮಿ, ಸ್ವಲ್ಪ ದ್ರಾಕ್ಷಿ, ಫ್ರೆಂಡ್ಸ್, ಇಷ್ಟ ಆದರೆ ಸಾಕು. ದ್ರಾಕ್ಷಿ, ಗೋಡಂಬಿ ಮತ್ತು ಬಾದಾಮಿನ ನಾನು ಫ್ರೈ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ಗಸಗಸೆ ಮತ್ತು ಒಣಕೊಬ್ಬರಿ ಬಿಸಿ ಮಾಡ್ಕೊಂಡಿದ್ದೆನಲ್ಲ, ಅದನ್ನು ಅಷ್ಟೇ ಸೇರಿಸಿ ನಾನು ತುಪ್ಪದಲ್ಲೇ ನಾನು ಫ್ರೈ ಮಾಡ್ಕೊತೀನಿ. ನೀವು ಸಪ್ರೇಟ್ ಬೇಕಾದರೂ ಸಪ್ರೇಟು ಹಾಕ್ಕೊಬೋದು. ಆ ತುಪ್ಪದ ಅರೋಮ ತುಂಬ ಚೆನ್ನಾಗಿರುತ್ತೆ. ಇಷ್ಟಾದರೆ ನಮಗೆ ಸಾಕು. ಸ್ಟವ್ ಆಫ್ ಮಾಡೋಣ ನಾವು. ನೋಡಿ ಫ್ರೆಂಡ್ಸ್, 2 ವಿಸಿಲ್ ಆಗಿದೆ ನೋಡಿ. ನಾವು ನೆನೆಸ್ಬಿಟ್ರೆ ನೀಟಾಗಿ ಬೇಯ್ಕೊಳುತ್ತೆ ನೋಡಿ. ನಾವು ಕೈಯಲ್ಲಿ ಹಿಂಗೆ ಪ್ರೆಸ್ ಮಾಡಿದ್ರೆ ಬ್ರೋಕ್ ಆಗಬೇಕು ನೋಡಿ. ಇಷ್ಟಾದರೆ ನಮಗೆ ಸಾಕು, ಬೆಂದಿದೆ. ಹಯಗ್ರೀವ ಸ್ವಲ್ಪ ಕಾಳು ಫುಲ್ಲು ಚೆನ್ನಾಗಿ ಬೆಂದಿರಬೇಕು ಮತ್ತು ನಮಗೆ ಬಾಯಿಗೆ ಸಿಗಬೇಕು. ತುಂಬ ನುಣ್ಣಗೂ ನಾವು ಮಾಡಬಾರ್ದು. ಇದಾಗೆ ಇರಲಿ. ಈಗ ಮೊದಲಿಗೆ ನಾವು 1.5 ಕಪ್ ಆಗೋಷ್ಟು ಬೆಲ್ಲನ ಸ್ವಲ್ಪ ಒಂದು ಅರ್ಧ ಕಪ್ ನೀರು ಹಾಕ್ಕೊಂಡು ಸ್ವಲ್ಪ ನೀರು ಕರಗಿಸ್ಕೊಂಡು ನಾವು ಫಿಲ್ಟ್ರ್ ಮಾಡಿ ಹಾಕೋಣ. ನೋಡಿ ಫ್ರೆಂಡ್ಸ್, ಬೆಲ್ಲ ನಾನು ಕರಗಿಸ್ಕೊಂಡಿದ್ದೀನಿ. ನಾವು ಪಾಕ ಏನು ಮಾಡ್ಕೊಳೋದೇನು ಬೇಡ, ಕರಗಿಸ್ಕೊಂಡು ನಾವು ಫಿಲ್ಟ್ರ್ ಮಾಡ್ಕೊಬೇಕಾಗುತ್ತೆ. ನಾವು ಕಡಲೆಬೇಳೆ ಬೇಯಿಸ್ಕೊಂಡಿದ್ದೀರಲ್ಲ, ಅದಕ್ಕೆ ಕಸ ಕಡ್ಡಿ ಏನೇನಿದ್ರೆ ಇರುತ್ತೆ ಅಂತೇಳಿ ಸ್ವಲ್ಪ ನಾನು ಫಿಲ್ಟ್ರ್ ಮಾಡ್ಕೊತಾ ಇದ್ದೀನಿ. ಇವಾಗ ಇದು ನಾವು ಕುದ್ಸೋಕೆ ಇಟ್ಕೊಳ್ಳೋಣ. ಒಂದು ಕಪ್ಗೆ 1.5 ಕಪ್ಪು ನಮಗೆ ಸಾಕಾಗುತ್ತೆ. ಸ್ವಲ್ಪ ಇದು ಕುದಿಬೇಕಾಗತ್ತೆ, ಸ್ವಲ್ಪ ಕುದೀಲಿ. ನೋಡಿ ಫ್ರೆಂಡ್ಸ್, ನಾವು ಬೆಲ್ಲ ಕರಗಿಸಿ ಹಾಕಿದ್ರಲ್ಲ ಕಡಲೆಬೇಳೆಗೆ, ನೋಡಿ ಇಷ್ಟಾದರೆ ನಮಗೆ ಸಾಕಾಗುತ್ತೆ ನೋಡಿ. ಇವಾಗ ನಾವು ಹುರಿದಿಟ್ಕೊಂಡಿರೋದು ಎಲ್ಲಾನು ಸೇರಿಸ್ಕೊಳ್ಳೋಣ. ನಾವು ಏಲಕ್ಕಿ ಮೀಡಿಯಮ್ ಫ್ಲೇಮಲ್ಲೇ ಏಲಕ್ಕಿ ಒಂದೆರಡು ಜಜ್ಜಿ ಇಟ್ಕೊಂಡಿರೋದು, ಮತ್ತು ಕಾಯಿ ತುರಿ, ದ್ರಾಕ್ಷಿ, ಗೋಡಂಬಿ ಮತ್ತು ಒಣಕೊಬ್ಬರಿ ತುರಿ ಮತ್ತು ದ್ರಾಕ್ಷಿ, ಗೋಡಂಬಿ, ಬಾದಾಮಿ ಮತ್ತು ಗಸಗಸೆನ ಸೇರಿಸ್ಕೊಂಡು ನಾವು ಒಣಕೊಬ್ಬರಿ ಹಾಕಿರೋದ್ರಿಂದ ಸ್ವಲ್ಪ ಬೇಗ ಗಟ್ಟಿ ಆಗುತ್ತೆ. ನೀವು ಇನ್ನೂ ಡ್ರೈ ಫ್ರೂಟ್ಸ್ ಇನ್ನೂ ಬೇಕು ಅಂದರೆ ನೀವು ಸೇರಿಸ್ಕೊಬೋದು. ಒಂದೆರಡು ನಿಮಿಷ ಮೀಡಿಯಮ್ ಫ್ಲೇಮಲ್ಲೇ ಕುದಿಸ್ಬಿಟ್ಟು ಒಂದು 10 ನಿಮಿಷ ನಾವು ಆರಕ್ಕೆ ಬಿಟ್ಬಿಡ್ಬೇಕಾಗತ್ತೆ. ನಾನು ಒಂದು 2 ನಿಮಿಷ ಕುದಿಸ್ಕೊತೀನಿ. ನೋಡಿ ಫ್ರೆಂಡ್ಸ್, ಒಂದು 2 ನಿಮಿಷ ನಾನು ಮೀಡಿಯಮ್ ಫ್ಲೇಮಲ್ಲೇ ಕುದಿಸಿಟ್ಕೊಂಡಿದ್ದೀನಿ. ನಾವು ಆರಿದ್ಮೇಲೆ ಇನ್ನೂ ಇದು ಗಟ್ಟಿ ಬರುತ್ತೆ. ಇಷ್ಟಾದರೆ ನಮಗೆ ಸಾಕಾಗುತ್ತೆ. ಪರ್ಫೆಕ್ಟಾಗಿ ಕರೆಕ್ಟಾಗಿದೆ ಅದ. ಇವಾಗ ಇದಕ್ಕೆ ನಾನು ಪಚ್ಕರ್ಪೂರ ನಾವು ಲಾಸ್ಟಲ್ಲಿ ಹಾಕೋಣ. ನೋಡಿ, ತುಪ್ಪ ಇನ್ನೊಂದು 2 ಸ್ಪೂನ್ ಸೇರಿಸ್ಕೊತಾ ಇದ್ದೀನಿ, ನಿಮ್ಮ ಆಪ್ಷನು.
ಇವಾಗ ಇದಕ್ಕೆ ನಾನು ನೋಡಿ ಪಚ್ಚಕರ್ಪೂರ ಅನ್ನಲ್ಲ, ಅದು ರಾಯರಿಗೆ ಅಥವಾ ದೇವ್ರ ನೈವೇದ್ಯ ಮಾಡೋದು. ಸುಮ್ಮನೆ ಒಂದು ಪಿಂಚು ಸೇರಿಸ್ಕೊಂಡು ನಾವು ದೇವಸ್ಥಾನದಲ್ಲಿ ತೀರ್ಥಕ್ಕೆಲ್ಲ ಹಾಕಿರ್ತಾರಲ್ವ, ಅದು ಅರೋಮ ಚೆನ್ನಾಗಿರುತ್ತೆ ನೋಡಿ. ಈ ಥರ ಕ್ರಷ್ ಮಾಡಿ ಸೇರಿಸ್ಕೊತಾ ಇದ್ದೀನಿ. ಇವಾಗ ಸ್ಟವ್ ಆಫ್ ಮಾಡಿಬಿಡೋಣ. ಸ್ಟವ್ ಆಫ್ ಮಾಡಿಬಿಟ್ಟು ಒಂದು 10 ನಿಮಿಷ ನಾವು ಆರಕ್ಕೆ ಬಿಟ್ಟರೆ ಇನ್ನೂ ಗಟ್ಟಿ ಆಗುತ್ತೆ, ನಮಗೆ ತಿನ್ನೋಕ್ಕೂ ತುಂಬ ಚೆನ್ನಾಗಿರುತ್ತೆ. ಮತ್ತು ದೇವರ ರಾಯರ ಆರಾಧನೆ ಇರೋದ್ರಿಂದ ಇವತ್ತು ರಾಯರ ನೈವೇದ್ಯಕ್ಕೆ ತುಂಬ ಶ್ರೇಷ್ಠ ಆಯಿತು ಕಡಲೆಬೇಳೆ ಹಯಗ್ರೀವ. ಸ್ವಲ್ಪ ತಟ್ಟೆ ಮುಚ್ಚಿಬಿಟ್ಟು ಒಂದು 10 ನಿಮಿಷ ಆರಕ್ಕೆ ಬಿಡೋಣ ನಾವು. ನೋಡಿ ಫ್ರೆಂಡ್ಸ್, ಆರಿದೆ ನೋಡಿ. ಇಷ್ಟ ಆದರೆ ನಮಗೆ ಸಾಕು, ಕರೆಕ್ಟಾಗಿದೆ ನೋಡಿ. ಕಡಲೆಬೇಳೆ ಹಯಗ್ರೀವ ಅಥವಾ ರಾಯರ ಪ್ರಿಯವಾದ ಪ್ರಸಾದ ರೆಡಿಯಾಗಿದೆ ನೋಡಿ. ಗಟ್ಟಿಯಾಗಿದೆ ನೋಡಿ. ಇಷ್ಟಾದರೆ ಇನ್ನೂ ಸ್ವಲ್ಪ ಬಿಸಿ ಇದೆ. ತುಂಬ ಶ್ರೇಷ್ಠ ಮತ್ತು ತುಂಬ ಚೆನ್ನಾಗಿರುತ್ತೆ. ನೀವು ಡ್ರೈ ಫ್ರೂಟ್ಸು, ಕಾಯಿ ತುರಿ ಎಲ್ಲ ಇನ್ನೂ ಬೇಕು ಅಂದರೆ ನೀವು ಸೇರಿಸ್ಕೊಬೋದು. ಇವಾಗ ನಾನು ಇದನ್ನು ಸರ್ವ್ ಮಾಡ್ತೀನಿ. ನೀವು ಒಂದ್ಸತಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಸಿಂಪಲ್ಲಾಗಿ ಈಸಿಯಾಗಿರೋ ಒಂದು ಹಯಗ್ರೀವ ಅಥವಾ ಕಡಲೆಬೇಳೆ ಹಯಗ್ರೀವ ರೆಡಿಯಾಗಿದೆ. Thank you.